ನಮ್ಮ ನಗರಸಭೆ ಯಾರು ಮಾಡಿತ್ತು ಅಂತ ಅವ್ರನ್ನ ಕೇಳಬೇಕಾಗುತ್ತೆ. ಯಾಕೆಂದ್ರೆ ನಗರಸಭೆ ಮಾಡೋದು ಎಷ್ಟು ಕಷ್ಟ ಇತ್ತು ಅಂತ ನಮಗೆ ಗೊತ್ತಿದೆ. ಕುಮಾರಣ್ಣನವರು ನನಗೆ ಆಶೀರ್ವಾದ ಮಾಡಿ ನಗರಸಭೆ ಮಾಡ್ಕೊಂಡು ಕೊಟ್ಟಿದ್ದಾರೆ ಸ್ವಾಮಿ. ನೀವು ನೀವು ಮಾಡಿರೋದನ್ನ ನೀವು ಮಾಡಿ ತೋರಿಸಿ. ಇವತ್ತು ನೀವು ಎರಡ್ ಸಾವಿರದ ಐನೂರು ಮನೆಗಳು ತಂದಿ ತರ್ತೀನಿ ಅಂತ ಹೇಳಿದ್ರೆ ಮಾಡಿ, ಬಹಳ ಒಳ್ಳೆ ಕೆಲಸ. ನಮ್ಮ ಅಟ್ಲೀಸ್ಟ್ nelamangala ತಾಲೂಕಿನಲ್ಲಿ ಎರಡ್ ಸಾವಿರದ ಐನೂರು ಮನೆ ಕಟ್ಕೊಂಡ್ರು ಬಡವರು ಅಂತ ಅಂತಂದ್ರೆ ನಿಮಗೆ ನಿಜವಾಗ್ಲೂ ಒಳ್ಳೆ ಆಶೀರ್ವಾದ ಸಿಗ್ತದೆ, ಮಾಡಿ. ಯಾಕೆಂತಂದ್ರೆ ನಮಗೆ ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರವರೆಗೂ ನಮಗೆ ಮನೆಗಳನ್ನು ಕೊಡ್ತಕ್ಕಂಥ ಒಂದು ಅವಕಾಶ ಸಿಕ್ಕಿರ್ಲಿಲ್ಲ, ನಮಗೆ ಯಾವುದೇ ಸ್ಯಾಂಕ್ಷನಿಂಗ್ ಆಗಿರ್ಲಿಲ್ಲ. ಇವಾಗ ಆಗ್ತಾ ಇದೆ, ನೀವು ಮಾಡ್ತಾ ಇದ್ದೀನಿ ಅಂತಂತಂದ್ರೆ ದಯವಿಟ್ಟು ಮಾಡಿ. ನಂತರ ಅವರ ನೂರೈವತ್ತು ಕೋಟಿ ಆ, ರಸ್ತೆಗಳ ಕಾಮಗಾರಿಗೆ ನೂರೈವತ್ತು ಕೋಟಿ ತಂದಿದ್ದೀನಿ ಅಂತ ಹೇಳಿ ಮೊನ್ನೆ ಒಂದು ಅವರು ಪ್ರೆಸ್ ಮೀಟ್ ಮಾಡಿದಾಗ ಹೇಳ್ತಾ ಇದ್ರು, ನಾನೂರ ಹತ್ತು ಮೀಟ್ರು ಬಳಗೆರೆ, ಮುನ್ನೂರು ಮೀಟ್ರು ಮೊದಲಕೋಟೆ, ಅದಕ್ಕೆ ಆರ್ಡರ್ ಕಾಪಿ ತೋರಿಸಿ ಸ್ವಾಮಿ. ಇಪ್ಪತ್ತೈದು ಕೋಟಿ ರೂಪಾಯಿನ ಮುಖ್ಯಮಂತ್ರಿ ಮುಖ್ಯಮಂತ್ರಿಗಳು ನನಗೆ ಕೊಟ್ಟಿದ್ರು, ಇಪ್ಪತ್ತೈದು ಕೋಟಿ. ಆ ಇಪ್ಪತ್ತೈದು ಕೋಟಿನ ನಾನು ಎಲ್ಲಾ ಕಡೆನೂ ಕೂಡ ಐದೈದು ಕೋಟಿ, ಎರಡೆರಡು ಕೋಟಿ, ಮೂರ್ ಮೂರು ಕೋಟಿ ಹಂಚಿದ್ದನ್ನ ಇವತ್ತೆಲ್ಲ ನೀವು ಕ್ರೋಢೀಕರಿಸ್ಕೊಂಡು ನೀವು ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಒಪ್ಕೊಳ್ಳಿ, ನೀವು ಒಪ್ಕೊಳ್ಳಿ. ಅಥವಾ ನಾನು ನೂರು ರೂಪಾಯಿ ತಂದಿದ್ದೀನಿ ನೋಡ್ರಪ್ಪ ನಾನು ಆರ್ಡ್ರು ಅಂತ ತೋರಿಸಿ. ಯಾವುದೇ ಒಂದು ಆರ್ಡರ್ ನಾನು ಕೇಳಿದ್ದು ನೀವು ತೋರಿಸಿಲ್ಲ ಇಂಥವರೆಗೂ. ನೀವು ನಾನು ತಂದಿದ್ದಂತಹ ಹಣವನ್ನ ಇವತ್ತು ತೋರಿಸ್ಕೊಂಡು ಕೆಲಸ ಮಾಡ್ತಾ ಇದ್ದೀರಿ. ಬಹಳ ಮುಖ್ಯವಾದ ಇನ್ನೊಂದು ವಿಷಯ, ನೀರಿನ ಸಮಸ್ಯೆ ಇವತ್ತು ನಮ್ಮಲ್ಲಿದೆ. ನಮ್ಮ ಎಂ ವಿ ನಾಗರಾಜ್ ಅವರು ಇದ್ದಾರೆ. ಸದಾನಂದ ಗೌಡರು ಮುಖ್ಯಮಂತ್ರಿಗಳಾಗಿದ್ದಾಗ ಅವತ್ತು ನಾನು ಎಂ ಎಲ್ ಎ, ಆದ್ರೆ ಅವರು ನಿಂತು ಸದಾನಂದ ಗೌಡರು ಮುಖ್ಯಮಂತ್ರಿಗಳಾದಾಗ point four one T M C ನೀರನ್ನ ಹೇಮಾವತಿಯಿಂದ nelamangala ಕ್ಕೆ ಕೊಡಬೇಕು ಅಂತ ಹೇಳ್ಬಿಟ್ಟು ಆರ್ಡರ್ ಮಾಡಿಸಿದ್ರು. ಹೌದಾ ನಾಗರಾಜ್ ಅವರೇ? ಅದ್ರ ಜೊತೆಲಿ ನಾನು ಹೋಗಿ ಅದನ್ನ ನೀವು ನೀರು ಕೊಡ್ಲೇಬೇಕು nelamangala ಕ್ಕೆ, ಇಲ್ಲಾಂದ್ರೆ ಬಹಳ ತೊಂದರೆ ಆಗ್ತದೆ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ನಾನು ಕೂಡ ಅದನ್ನ ಫಾಲೋ ಅಪ್ ಮಾಡಿದೆ. ಒಂದು ನಿಮಿಷ. ಎಪ್ಪತ್ತು ಕೆರೆಗಳಿಗೆ ನೀರು ತುಂಬಿಸಲು ಯೋಜನೆಯನ್ನು ಒಂಬೈನೂರ ಹದಿನಾಲ್ಕು ಕೋಟಿಗಳ ಗುತ್ತಿಗೆ ಮೊತ್ತದಲ್ಲಿ ದಿನಾಂಕ ಹದಿನಾಲ್ಕು ಏಳು ಇಪ್ಪತ್ಮೂರು ಗುತ್ತಿಗೆದಾರರ Shri Vaibhav Shetty Shankar Narayana constructions private limited ಅವರಿಗೆ ವಹಿಸಲಾಗಿರುತ್ತದೆ. ನಾವು ಏನು ಮಾಡ್ಸೇ ಇಲ್ಲ ಅಂತ ಅಂತ ನೀವು ನಮ್ಮನ್ನು ಅಲ್ಗಳಿತಿರಲ್ಲ ಸ್ವಾಮಿ. ಈಗಾದ್ರೆ ನಾವು ಇವತ್ತು ಆರ್ಡರ್ ಪ್ರಕಾರ ನಾನು ತೋರಿಸಿದ್ದೀನಿ, ನೀವು ಆರ್ಡರ್ ಪ್ರಕಾರ ದಯವಿಟ್ಟು ಶಾಸಕರೇ ತೋರಿಸ್ಬಿಡಿ ನಮಗೆ. ಇದ್ರ ಜೊತೆಗೆ ವಿಷಯ ವಿಷಯ ಏನಂತಂದ್ರೆ, ಇದನ್ನು ಮತ್ತೆ ನಾನೇ ಮಾಡ್ತಿದ್ದೀನಿ ಅಂತ ಹೇಳ್ಬಿಡ್ತಾರೆ ಅವರು. ಸೋಲೂರಿಗೆ ಹದಿನೇಳು ಕೆರೆಗಳನ್ನ ತುಂಬಿಸ್ತಕ್ಕಂಥ ಒಂದು ಕೆಲಸ. ಅದರಲ್ಲಿ ಕುಪ್ಪೆಮಾಡ ಇರ್ಬೋದು, ಗಂಗಿನಪುರ ಇರ್ಬೋದು, ರಂಗೇನಹಳ್ಳಿ ಟ್ಯಾಂಕ್ ಇರ್ಬೋದು, ಮೈಲ್ನಳ್ಳಿ ಇರ್ಬೋದು, ದೇವಕೆರೆ ಇರ್ಬೋದು, ದೊಡ್ಡಕೆರೆ ಬಾಣವಾಡಿ ಇರ್ಬೋದು, ಶಾಂತಪುರ ಇರ್ಬೋದು, ಎಲ್ಲ ಎಣ್ಗೆರೆ ಇರ್ಬೋದು, ದೊಡ್ಡಕೆರೆ ಆಲೂರು ಇರ್ಬೋದು, ತಟ್ಟೆಕೆರೆ, ಸೋಲೂರು, ಕಲ್ಯಾಣಪುರ, ಗೊಲ್ರಟ್ಟಿ, ಉಡೇಮಾನಹಳ್ಳಿ ಮತ್ತು ಕನ್ಸಂದ್ರ, ಕೊಡಿಗೆಹಳ್ಳಿ, ಇಂಥ ಇಷ್ಟು ಹದಿನೇಳು ಕೆರೆಗಳನ್ನು ತುಂಬಿಸ್ತಕ್ಕಂಥ ಒಂದು ಕೆಲಸ ಸಿದ್ದರಾಮಣ್ಣನವರೇ ತಾವೇ ನಮ್ಮ ಮಾಗಡಿನಲ್ಲಿ ಒಂದು ದೊಡ್ಡ ಫಂಕ್ಷನ್ ಮಾಡಿ ನನಗೆ ಈ ಆರ್ಡರ್ ಕಾಪಿಯನ್ನು ಕೊಟ್ಟಿರ್ತಾವೆ. ಇದು ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತೆರಡು ಮೂರು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಆಗಿರ್ತಕ್ಕಂಥ ಕೆಲಸ. ಇದನ್ನ ನಾನೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅದಕ್ಕೋಸ್ಕರ ಮೊದಲೇ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಇದು ಸೋಲೂರು ಹೋಬಳಿಗೆ ಹದಿನೇಳು ಕೆರೆಗಳನ್ನ ತುಂಬಿಸ್ತಕ್ಕಂಥ ಒಂದು ಕೆಲಸವನ್ನ ಹಿಂದೆನೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಈ ಆರ್ಡರ್ ಆಗಿದೆ. ನಂತರ ಬಹಳ ಮುಖ್ಯವಾಗಿ ಒಂದು ಆ, ತೋರಿಸ್ತೀನಿ ಪತ್ರಕರ್ತ ಬಂಧುಗಳಿಗೆ. ಯಾರೋ ಒಬ್ರು ನನ್ನ ಸ್ನೇಹಿತರು ಹೇಳ್ತಾ ಇದ್ರು, ಎಲ್ಲರಿಗೂ ಒಂದೊಂದು ಪೇಜು ನಿಮಗೆ ಎಲ್ಲ ಆರ್ಡರ್ ಕೊಟ್ಬಿಡ್ತೀನಿ, ಬಂದ್ಬಿಡಿ, ಬರ್ಬೇಕು ನೀವೆಲ್ಲರೂ ಬಂದು ನಿಮ್ಗೆ ಒಂದೊಂದು ಪೇಜ್ ಆರ್ಡರ್ ಕೊಟ್ಟು ದುಡ್ಡು ಕೊಟ್ಬಿಡ್ತೀನಿ ಅಂತ. ನೋಡಿ ಸ್ವಾಮಿ, ಇಲ್ಲಿದೆ ಆರ್ಡರ್ ಕಾಪಿ, ಓದ್ತೀನಿ ತಮಗೆ. ಸರ್ಕಾರದ ಕಾರ್ಯದರ್ಶಿಗಳು, ಬೆಂಗಳೂರು ನಗರದ ಪುಷ್ಪಾವತಿ ವ್ಯಾಲಿ ಯೋಜನೆಯಿಂದ ದ್ವಿತೀಯ ಹಂತದಲ್ಲಿ ಸಂಸ್ಕರಿಸಿದ ಇನ್ನೂರ ನಲವತ್ಮೂರು ಎಂ ಎಲ್ ಡಿ ನೀರನ್ನು ಮೊದಲನೇ ಹಂತದಲ್ಲಿ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ತುಮಕೂರು ಜಿಲ್ಲೆಯ ಎಪ್ಪತ್ತು ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆಯ ಶಂಕುಸ್ಥಾಪನೆ ನೆರವೇರಿಸಲಿದ್ದು, ಸದರಿ ಸಮಾರಂಭದ ಕುರಿತು ರಾಜ್ಯ ಹಾಗೂ ಸ್ಥಳೀಯ ದಿನಪತ್ರಿಕೆಗಳಲ್ಲಿ ಪ್ರಚಾರಪಡಿಸಲು ಅನುಮತಿ ಕೋರುತ್ತಾ ಹಾಗೂ ಇದಕ್ಕೆ ತಗಲುವ ಅಂದಾಜು ವೆಚ್ಚ ರು ಮೂವತ್ತು ಪಾಯಿಂಟ್ ಐದು ಲಕ್ಷಗಳ ಜಿ ಎಸ್ ಟಿ ಒಳಗೊಂಡಂತೆ ಮೊತ್ತಗಳನ್ನು ಮೇಲ್ಕಾಣಿಸಿದ ಕಾಮಗಾರಿಯ ಮಂಜೂರಾದ ಅಂದಾಜು ಪಟ್ಟಿಯ ಅಡಿಯಲ್ಲಿ ಭರಿಸಲು ಅನುಮತಿ ನೀಡುವಂತೆ ಸಹ ಕೋರಲಾಗಿದೆ. ಇವರು ಫಂಕ್ಷನ್ ಮಾಡ್ತಾ ಇರೋದು, ಫಂಕ್ಷನ್ ಮಾಡಿರೋದು, ಜಾಹೀರಾತುಗಳನ್ನ ಕೊಟ್ಟಿರ್ತಕ್ಕಂಥದ್ದು ಸರ್ಕಾರಿ ಹಣ, ಸರ್ಕಾರಿ ಇದರ ಆರ್ಡರ್ ಕಾಪಿ ದಿನಾಂಕ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇದು ಕೊಟ್ಟಿರ್ತಕ್ಕಂಥದ್ದು. ಎರಡು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆರ್ಡರ್ ಮಾಡಿದ್ರು. ಎರಡು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆರ್ಡರ್ ಮಾಡಿದ್ರು.